ದಸರಾ ಆಚರಣೆಗಳು ಮುಕ್ತಾಯವಾಗಿವೆ. ಇದರ ಬೆನ್ನಲ್ಲೇ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ದಸರಾ ಆಚರಣೆ ಬಗ್ಗೆ ಮಾತನಾಡಿದ್ದಾರೆ.
ಯಾವಾಗಲೂ
Shivamogga ಸೇರಿದಂತೆ ನಾಲ್ಕು ಕಡೆ ನಾನು ದಸರಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ಸೊರಬ ಸಾಗರ ತೀರ್ಥಹಳ್ಳಿಯಲ್ಲೂ ವಿಜೃಂಭಣೆಯ ದಸರಾ ನಡೆದಿದೆ. ಇನ್ನು Shivamogga ದಸರಾದಲ್ಲಿ ಶಿವಣ್ಣ, ಶರಣ್, ಗಾಯಕ ಹೇಮಂತ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಸಂತೋಷ ತಂದಿದೆ ಎಂದರು.
ವಿಶೇಷವಾಗಿ Shivamogga ಮತ್ತು ರಾಜ್ಯಾದ್ಯಂತ ಭಾಳ ಅದ್ಧೂರಿಯಾಗಿ ಎಲ್ಲ ಕಡೆಯೂ ಕೂಡ ಸಂತೋಷದಿಂದ ಎಲ್ಲ ನಾಡ ಹಬ್ಬ, ನಾಡ ಹಬ್ಬ ಅಂದರೆ ಎಲ್ಲ ಜಾತಿ ಧರ್ಮ ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಮಾಡ್ತಕ್ಕಂಥ ಒಂದು ನಾಡ ಹಬ್ಬದಲ್ಲಿ ವಿಶೇಷವಾಗಿ ನನಗೆ ಭಾಳ ಹೆಮ್ಮೆ ಏನು ಅಂತ ಹೇಳಿದರೆ, ಭಾಳ ಸಂತೋಷ ಅಂದರೆ, ನಾವು ಒಂದೇ ದಿವಸ ಕುಪ್ಟೂರಿಂದ ಹಿಡಿದು Shivamogga, Thirthahalli ಮತ್ತು ಸೊರಬ ಈ ನಾಲ್ಕು ಕಡೆಯೂ ಕೂಡ ದಸರಾವನ್ನು ದಸರಾ ಸೆಲೆಬ್ರೇಷನಲ್ಲಿ ಹಬ್ಬದಲ್ಲಿ ಭಾಗಿಯಾಗ್ತಕ್ಕಂಥ ಅವಕಾಶಗಳು ಸಿಕ್ತು ನನಗೆ. ಅದಕ್ಕೆ ಭಾಳ ಸಂತೋಷವೂ ಕೂಡ ಆಗ್ತಾಯಿದೆ. ನಿನ್ನೆ ಭಾಳ ಚೆನ್ನಾಗಿ ತೀರ್ಥಹಳ್ಳಿನೂ ಭಾಳ ತುಂಬ ಚೆನ್ನಾಗಿ ಮಾಡಿದರು. Shivamoggaನೂ ಕೂಡ ಭಾಳ ಅದ್ಧೂರಿಯಾಗಿ ಮಾಡಿದರು. ಇನಿಷಿಯಲಿ ಸ್ವಲ್ಪ ಮಳೆ ಬಂದು ಮತ್ತು ಆಮೇಲೆ ಮತ್ತೆ ಇನ್ನು ಮಳೆ ಬರಲಿಲ್ಲ, ಮತ್ತು ಎಲ್ಲ ತಂಡ ಆಯಿತು. ಮತ್ತು ಮಕ್ಕಳ ದಸರಾಗೂ ಕೂಡ ನಾನು ಮೈಸೂರಿಗೆ ಹೋಗಿ ಅಲ್ಲೂ ಕೂಡ ವರ್ಷ ವರ್ಷ ನನ್ನ ಇಲಾಖೆ ವತಿಯಿಂದ ನಾವು ಏನು ಯೂಶ್ವಲಿ ಇಲಾಖೆ ವತಿಯಿಂದ ನಾವು ದಸರಾ ಹಬ್ಬವನ್ನು ಆಚರಣೆ ಮಾಡ್ತೀವಿ, ಅಲ್ಲೂ ಕೂಡ ಹೋಗ್ತಕ್ಕಂಥ ಒಂದು ಭಾಗ್ಯ ಸಿಕ್ತು. ಭಾಳ ಎಲ್ಲ ಕಡೆ ಚೆನ್ನಾಗಿದೆ, ಶಾಂತಿಯುತವಾಗಿದೆ, ಯಾವುದೇ ಥರದ ಗೊಂದಲ ಆಗಲಿ ಏನೂ ಆಗಲಿಲ್ಲ. ಭಾಳ ಖುಷಿಯಾಗಿ ಶಾಂತಿಯುತವಾಗಿ ಎಲ್ಲರೂ ಕೂಡ ಮನಸಾರೆ ತೃಪ್ತಿ ಬರ್ತಕ್ಕಂಥ ಒಂದು ರೀತಿಯಲ್ಲಿ ದಸರಾವನ್ನು ಇವತ್ತು ಆಚರಣೆ ಮಾಡಿರ್ತಕ್ಕಂಥದ್ದು ನನಗನ್ಸುತ್ತೆ ಭಾಳ ಸಂತೋಷ ಸಂತೋಷದ ವಿಷಯನೂ ಕೂಡ. ಮತ್ತು ಎಲ್ಲರೂ ಕೂಡ ಏನು ದೇವಿಯ ಆಶೀರ್ವಾದವನ್ನು ಎಲ್ಲರೂ ಕೂಡ ನಾವೇನು ಪಡ್ಕೊಂಡಿದ್ದೀವಿ ನಮ್ಮ ರಾಜ್ಯಕ್ಕೆ ಮತ್ತು ಎಲ್ಲರಿಗೂ ಕೂಡ ಅವ್ರಿಗೂ ಒಳ್ಳೇದಾಗಲಿ ಅಂತಕ್ಕಂಥದ್ದನ್ನು ಎಲ್ಲ ಜನರ ಜೊತೆಗೂ ಕೂಡ ನಾನು ವಿಶೇಷವಾಗಿ ಪ್ರಾರ್ಥನೆಯನ್ನು ಕೂಡ ನಾನು ಮಾಡಲಿಕ್ಕೆ ಇಷ್ಟಪಡ್ತೀನಿ. Shivamoggaದಲ್ಲಿ ಭಾಳ ಅದ್ಧೂರಿಯಾಗಿ ಮಾಡಿದ್ರು, ತುಂಬ ಖುಷಿ ಆಯಿತು. ಸುಮಾರಷ್ಟು ಹಾಡುಗಾರರು ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಶಿವರಾಜ್ ಕುಮಾರ್ ಅವ್ರನ್ನ ಎಲ್ಲ Shivamogga ಈ ಏನು ಸಮಾರಂಭದ ಉಸ್ತುವಾರಿಗಳು ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಇಲ್ಲ ಶಿವಣ್ಣವ್ರು ಬರಲೇಬೇಕು ಈ ಸತಿ ಅಂಥೇಳಿ ಭಾಳ ಹೇಳಿದರು. ಲಾಸ್ಟ್ ಟೈಮು ಕರೆದಿದ್ರು. ಲಾಸ್ಟ್ ಟೈಮು ಪಾಪ ಶಿವಣ್ಣವ್ರಿಗೆ ಒಂದು ಕಡೆ ಟ್ರೀಟ್ಮೆಂಟಲ್ಲಿದ್ದರು. ಅದೇ ಟೈಮಲ್ಲಿ ತುಮಕೂರು, ಶ್ರೀರಂಗಪಟ್ಟಣ, ಮೈಸೂರು, ಆ ಕಡೆ ಎಲ್ಲ ಕಡೆಯೂ ಹೋದರು. ಒಂದು ದಿವಸ ನೀವು ನಂಬಲ್ಲ, ಕೀಮೋಥೆರಪಿ ಮುಗಿಸಿ ತುಮಕೂರಿಗೆ ಹೋದರು.
ಅವತ್ತು. ಅಂದರೆ ಅಷ್ಟೊಂದು ಆ, ನಾಡ ಹಬ್ಬವನ್ನು ಆಚರಿಸ್ತಕ್ಕಂಥದ್ದು ಬರೀ ಶಿವಣ್ಣವರಲ್ಲ, ನಮಗೂ ಕೂಡ ಅವಕಾಶಗಳನ್ನು ಎಲ್ಲರೂ ಕೂಡ ಯಾವುದೇ ಸಂದರ್ಭದಲ್ಲಿ ಅದಿಂದ ಹೋಗಬಾರ್ದು. ಹೋದ ಸತಿ ನನಗೆ ನೆನಪಿದೆ, ಪಾಪ ಪರಮೇಶ್ವರ್ ಅವರು ಭಾಳ ಫೋನ್ ಮಾಡಿಬಿಟ್ಟು ಏನು ಮಧು ನಂಗೆ ಹೇಳಲೇ ಇಲ್ಲ, he was under treatment ಅಂತ. ಯಾಕೆಂದರೆ ಯಾರೂ ಹೇಳಿರಲಿಲ್ಲ, ಹೇಳ್ಬೇಡ, ಹೇಳೋದೇನು ಬೇಡ, ನಾನು ಹೋಗ್ತೀನಿ ಅಂತ ಹೇಳಿದರು, ಹೋಗಿ ಬಂದರು. ಇಲ್ಲೂ ಕೂಡ ಮೊನ್ನೆ ಭಾಳ ಅದ್ಭುತವಾಗಿ ಒಳ್ಳೆ ಎಂಟರ್ಟೈನ್ಮೆಂಟು, ನಮಗೂ ಒಂಥರ ಖುಷಿ. ಯಾಕಂದ್ರೆ ತುಂಬ ದಿವಸ ಆಗಿತ್ತು ನಾವು ಶಿವಣ್ಣವ್ರನ್ನೆಲ್ಲ ನೋಡ್ತಕ್ಕಂಥದ್ದು. ಮತ್ತು ಶರಣ್ ಅವ್ರು ಬಂದರು, ಹೇಮಂತ್ ಅವ್ರು ಬಂದರು. ಹೇಮಂತ್ ಅವರು ನಾನು ಭಾಳ ಹತ್ತಿರ ಭಾಳ, ಯಾಕೆಂದರೆ ಅವರಿಗೆ ಆ ಪ್ರತಿಭೆ, ಆ ಪ್ರೀತಿಸೆ ಒಂದು ಸಾಂಗಲ್ಲಿ ಅವರಿಗೆ ಫುಲ್ಲು ನಾನು ರಾಕ್ ಲೈನ್ ಅವರು ಕುತ್ಕೊಂಡು.